ನನ್ನ ಹೆಸರು ಪರ್ವೀನ್ ತಾಜ್ ಅಂತ. ಇಂಟೆಕಲ್ಲಿ ಇದ್ದೀನಿ. ಮತ್ತು ಜೊತೆಯಲ್ಲಿ ಕಟ್ಟಡ ಕಾರ್ಮಿಕ ಇದರಲ್ಲಿ ಡಿಸ್ಟಿಕ್ಕು ಅಬ್ದುಲ್ ಕಲಾಂ ಯೂನಿಯನ್ನು ಇದೆ.
ಜಿಲ್ಲೆಯಲ್ಲಿ JCTU ಅಂತೇಳಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಮನ್ವಯ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಸಮಾವೇಶ 21ನೇ ತಾರೀಕು 21/4/2024 ಭಾನುವಾರದಂದು ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ JCT ಮುಖಾಂತರ. ಆ ಒಂದು ಪೂರ್ವಭಾವಿ ಸಭೆಗೆ ಇವತ್ತು ಎಲ್ಲ ಕಾರ್ಯಕರ್ತರು, ಎಲ್ಲ ಸಂಘಟನೆಯವರು ಇಲ್ಲಿ ಸೇರಿರ್ತೀವಿ ನಚಿಕೇತ ನಿಲಯದಲ್ಲಿ. ಅದೇ ಒಂದು ಇನ್ನೂ ಯಾರು ಭಾಗಿಯಾಗದೇ ಇರುವಂಥ ಕೆಲವು ಸಂಘಟನೆಗಳನ್ನು ಇನ್ನೊಂದು ಸಭೆಯನ್ನು ಕರೆದು ಅವ್ರ ಮುಖಾಂತರ ಚರ್ಚಿಸಿ ಆ ಸಮಾವೇಶವನ್ನು ನಾವು ನಡೆಸಲೇಬೇಕಂದೇಳಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ಇನ್ನು ಬರದೇ ಇರತಕ್ಕಂಥ ಕಾರ್ಯಕರ್ತರು ನಾಳೆ ಸೇರಿ ಮತ್ತೆ ಇನ್ನೊಂದು ಸಭೆಯನ್ನು ನಾವು ತೆಗೆದುಕೊಂಡು ದೇಶವನ್ನು ಉಳಿಸಿ ಸಂವಿಧಾನವನ್ನು ರಕ್ಷಿಸಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟು ಈ ಒಂದು ಸಭೆ 21ನೇ ತಾರೀಕು ಘೋಷವಾಕ್ಯವನ್ನು ಮಾಡ್ತಾಯಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆಯಲ್ಲಿ ಈಗೇನು ಗೌತಮ್ ಅವರು ಬಂದಿದ್ದಾರೆ, ಅವರಿಗೆ ನಮ್ಮ ಕಾರ್ಮಿಕರ ಪರವಾಗಿ ಬೆಂಬಲವನ್ನು ಸೂಚಿಸ್ತಾ ಅದರ ಭಾಗವಾಗಿ ಈಗ ಪೂರ್ವಭಾವಿ ಸಭೆಯನ್ನು ಸೇರಿದ್ರಿ. 21/4/2024ರಂದು ಭಾನುವಾರ ಒಂದು ಕಾರ್ಮಿಕರ ಸಮಾವೇಶವನ್ನು ಮಾಡಲಿಕ್ಕೆ ಹಮ್ಮಿಕೊಂಡಿದ್ರಿ. ಆ ಸಮಾವೇಶದಲ್ಲಿ ದೇಶದ BJP ಮತ್ತು ಕಾಂಗ್ರೆಸ್ನ ಏನು ಸಾಧನೆಗಳಿದೆ ಅಂದ್ಬಿಟ್ಟು ಜನಕ್ಕೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವು ಸೇರಿದ್ರಿ. ಅದ್ರ ಭಾಗವಾಗಿ ಇವತ್ತು ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕು. ಯಾಕೆ ಗೆಲ್ಲಿಸ್ಬೇಕು ಅಂತ ಹೇಳಿದ್ರೆ, ಸುಮಾರಷ್ಟು ನಾವು 10 ವರ್ಷದಿಂದ ನೋಡಿದ್ರಿ ಪ್ರಧಾನಮಂತ್ರಿನ ಮೋದಿ ಸುಳ್ಳು, ಮೋದಿ ಸುಳ್ಳು ಅನ್ನೋ ಒಂದು ಘೋಷಣೆ ಇಟ್ಕೊಂಡಿದ್ರು ನಾವು. ಏನು ಮೋದಿ ಸುಳ್ಳು ಅಂತ ಹೇಳಿದ್ರೆ, ಸುಮಾರು ಅವ್ರ ಅಧಿಕಾರಕ್ಕೆ ಬರೋಕ್ಕೆ ಮೊದಲು ಎಲ್ಲರೂ ಜನಕ್ಕೂ ಹೇಳಿದರು. ಏನಂತೇಳಿ, ನನಗೆ 56 ಇಂಚು ಎದೆ ಇದೆ, ನಾನು ಈ ಭಾರತ ದೇಶಕ್ಕೆ ನನಗೇನಾದರೂ ನೀವು ಅಧಿಕಾರ ಕೊಟ್ಟರೆ ನಾನು ಇದನ್ನು ಒಂದಷ್ಟು ಸುಮಾರಷ್ಟು ಒಳ್ಳೆ ಕೆಲಸ ಮಾಡ್ತೀನಿ, ದೇಶ ರಚನೆ ಮಾಡ್ತೀನಿ, ಕಾರ್ಮಿಕ ಇದು ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ ನಮ್ಮ ದೇಶಕ್ಕೆ, ಹಂಗಾಗಿ 70 ವರ್ಷದಿಂದ ಅವರು ದುರಾಡಳಿತ ಆಗಿದೆ, ದೇಶ ಹಾಳು ಮಾಡಿದ್ದಾರೆ, ಹಂಗಾಗಿ ನಾವು ದೇಶ ಉದ್ಧಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಂಥ ಮೋದಿಯವರು ಇವತ್ತು ನಮಗೆಲ್ಲ ಅವ್ರು ಮಾಡಿರೋದು ಎಲ್ಲ ಶೂನ್ಯ. ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಅವರು ಮಾಡಿರುವಂಥ ಆಸ್ತಿಗಳನ್ನೆಲ್ಲ ಮಾರಿ ಇವತ್ತು ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ. ಹಂಗಾಗಿ ಅವೆಲ್ಲ ನಾವು ಮತ್ತೆ ದೇಶಕ್ಕೆ ದೇಶ ಉಳಿಬೇಕು ಅಂತ ಹೇಳಿದ್ರೆ, ಮತ್ತು ಸಂವಿಧಾನ ಉಳಿಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಬರಬೇಕು, ಕೋಲಾರಲ್ಲಿ ಗೌತಮ್ ಅವ್ರು ಗೆಲ್ಲಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕರಿಗೆಲ್ರಿಗೂ ನಾವು ಈ ಮೂಲಕ ತಿಳಿಸ್ತಿದ್ದೀರಿ. ಅದೇ ಭಾಗವಾಗಿಯೇ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀರಿ 21ನೇ ತಾರೀಕು. ದಯವಿಟ್ಟು ಎಲ್ಲರೂ ಸಮಾವೇಶಕ್ಕೆ ಭಾಗವಹಿಸಬೇಕು, ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು, ಮತ್ತು ದೇಶವನ್ನು ಉಳಿಸಿ ಕಾಂಗ್ರೆಸ್ಸನ್ನು ರಕ್ಷಣೆ ಮಾಡಬೇಕು, ಮತ್ತು ಜನಕ್ಕೆ ಎಲ್ರಿಗೂ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕಂತ ಹೇಳ್ಬಿಟ್ಟು ಈ ಸಮಾವೇಶನ ಹಮ್ಮಿಕೊಂಡಿದ್ದೀರಿ. 21/4/2024ರಂದು ಭಾನುವಾರ ಬೆಳಗ್ಗೆ 11 ಗಂಟೆಗೆ. ಇನ್ನೂ ಪರ್ಮಿಷನ್ ತಗೊಂಡಿಲ್ಲ. ಮೋಸ್ಟ್ಲಿ ನಿತ್ಕೇತ್ ಇದರಲ್ಲಿ ಯಾವುದರಲ್ಲಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಅಥವಾ ಹೈಸ್ಕೂಲ್ ಫೀಲ್ಡಲ್ಲಿ ಎಲ್ಲಿ ಜಾಗ ಪರ್ಮಿಷನ್ ಕೊಟ್ಟರೆ ಅಲ್ಲಿ ಮಾಡ್ಲಿಕ್ಕೆ ನಾವು ರೆಡಿ ಇದ್ರಿ. ಮತ್ತು ಮೆಸೇಜ್ ಇನ್ನೊಂದು ಸರಿ ಮೆಸೇಜ್ ನಾನು ಎಲ್ಲ ಕಾರ್ಮಿಕರಿಗೂ ಈ ಮೂಲಕ ಮೆಸೇಜ್ ತಿಳಿಸ್ತೀನಿ ಎಲ್ರಿಗೂ ಅಂತ. ನನ್ನ ಹೆಸರು HM Yellappa ಅಂತ. ನಾನು ರಾಜ್ಯ ಕಾರ್ಯದರ್ಶಿ, INTUCನ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಡೀ ರಾಜ್ಯ ಪೂರ್ತಿ ಸುತ್ತಾದೀನಿ ನಾನು ಈ ವಿಷಯವಾರು ಲೋಕ ಎಲೆಕ್ಷನ್ ವಿಷಯದಲ್ಲಿ ಎಲ್ಲ ಇಡೀ ರಾಜ್ಯ ಪೂರ್ತಿ ಸುತ್ತಾದೀನಿ. ನನಗೆ ಕೋಲಾರಲ್ಲಿ ಇರೋದ್ರಿಂದ ಹೆಚ್ಚು ಕೆಲಸ ಕೋಲಾರಲ್ಲಿ ಮಾಡಬೇಕು ಅಂತ ಆಸೆ ಇದೆ. ಗೌತಮ್ ಅವ್ರು ಗೆಲ್ಲಿಸ್ಬೇಕು ಅಂತ ಆಸೆ ಇದೆ.
ಪ್ರಭಾಕರನ್ ಅಂತೇಳಿ, ನಾನು AICCTU ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇಡೀ ರಾಜ್ಯ ಎಲ್ಲ ನಾನು ಸುತ್ತಾಡ್ತಾ ಇದ್ದೀನಿ.